Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದಾರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗ್ ಬಂದು ಶುಕ್ರವಾರ ಹುಣ್ಣಿಮೆ ವ್ಲಾಗು. ಇವತ್ತು ಪೂಜೆ ಬೇಗನೆ ಮುಗೀತು. ದೇವ್ರ ನೈವೇದ್ಯಕ್ಕೆ ಒಂದು ಸ್ವಲ್ಪ ಸ್ವೀಟ್ ಮಾಡಿಕ್ಕಿದ್ದೆ, ಕೇಸರಿ ಬಾತು, ಹಾಗೆ ಬಾಳೆಹಣ್ಣು ಎಲ್ಲ ಇಟ್ಬಿಟ್ಟು ನೈವೇದ್ಯ ಮಾಡಿದೆ. ಸಿಂಪಲಾಗಿ ಇವತ್ತು ಪೂಜೆನ ಕೂಡ ಮಾಡಿದ್ದೀನಿ. ಸಿಂಪಲಾಗಿ ಮಾಡಿದರು, ಗ್ರ್ಯಾಂಡಾಗಿ ಮಾಡಿದರು, ಅದು ನಮಗೆ ಮನಸ್ಸಿಗೆ ತೃಪ್ತಿ ಕೊಡಬೇಕು, ಅದು ನನ್ನ ಒಂದು ಇದು. ಹಾಗಾಗಿ ನನಗೆ ಹೇಗಾಗುತ್ತೋ ಆ ಥರ ಮಾಡಿದ್ದೀನಿ. ಅದಾದಮೇಲೆ ಕುತ್ಕೊಂಡು ಸ್ವಲ್ಪ ಹೊತ್ತು ನಿಧಾನಕ್ಕೆ ಕೆಲವೊಂದಷ್ಟು ಶ್ಲೋಕಗಳನ್ನ ಕೂಡ ಹೇಳ್ಕೊಂಡೆ. ಇದು ಡೈಲಿ ಕೂಡ ಹೀಗೆ ಇರುತ್ತೆ. ಅದರಲ್ಲೂ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಇವತ್ತು ಮಿಸ್ ಮಾಡೋದು ಬೇಡ, ಸ್ವಲ್ಪ ಹೊತ್ತು ಏನೋ ಹೆಚ್ಚು ಕಡಿಮೆ ಆದರೂ ಟೈಮಿಂಗು ಟಿಫನ್ ಮಾಡೋದಕ್ಕೆ ಸ್ವಲ್ಪನಾದರೂ ಕುತ್ಕೊಂಡು ಓದ್ಕೊಳ್ಳೋಣ ಅಂತ ಹೇಳಿ ಶ್ಲೋಕಗಳನ್ನೆಲ್ಲ ಓದ್ಕೋತಾ ಇದ್ದೀನಿ. ಫಸ್ಟು ವಿಘ್ನೇಶ್ವರಂದು, ಅದಾದಮೇಲೆ ಶಿವಂದು, ಆಮೇಲೆ ಶಿವನ್ ಮಾತ್ರ ಯಾವತ್ತೂ ಕೂಡ ಮಿಸ್ ಮಾಡಲ್ಲ ನಾನು, ಏಕೆಂದರೆ ನನ್ನ ಫೇವ್ರೆಟ್ ಗಾಡ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಶಿವನ್ನ ಯಾವತ್ತೂ ಕೂಡ ಮಿಸ್ ಮಾಡಲ್ಲ ಶ್ಲೋಕಗಳನ್ನ ಹೇಳೋದು. ಅಕಸ್ಮಾತ್ ಬುಕ್ಕು ಕೂಡ ಹಿಡ್ಕೊಂಡು ಹೇಳೋದಕ್ಕಾಗಿಲ್ಲ ಅಂದರೆ ಹಾಗೆಯೇ ಕೆಲವೊಂದಷ್ಟು ಶ್ಲೋಕಗಳಿರುತ್ತಲ್ವ ಶಿವಂದು, ಹಾಗಾಗಿ ಆ ಶ್ಲೋಕಗಳನ್ನ ಹೇಳ್ಕೊತೀನಿ. ಮತ್ತು ಟೈಮ್ ಸಿಕ್ತು ಅಂದರೆ ಶಿವ ಸ್ತೋತ್ರ ಅದೆಲ್ಲ ಕೂಡ ಹೇಳ್ಕೊತೀನಿ. ಅದಾದಮೇಲೆ ಲಕ್ಷ್ಮೀದೇವಿ ಶ್ಲೋಕ, ಆಮೇಲೆ ರಾಜರಾಜೇಶ್ವರಿ ಶ್ಲೋಕಗಳನ್ನ ಹೇಳ್ಕೊತೀನಿ. ಅದೇನೋ ಗೊತ್ತಿಲ್ಲ, ಒಂದು ಶ್ಲೋಕ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ ಅಂದರೆ ಇಮಿಡಿಯೇಟ್ಲಿ ನೆಕ್ಸ್ಟು ಮತ್ತಿನ್ನೊಂದು ಹೇಳೋಣ ಮತ್ತಿನ್ನೊಂದು ಹೇಳೋಣ ಅಂತ ಹೇಳ್ತಾನೆ ಇರ್ತೀನಿ. ಟೈಮ್ ಸಿಕ್ತು ಅಂದರೆ ಇಡೀ ಬುಕ್ ಓದು ಅಂದರೂ ಕೂಡ ಓದ್ಕೋತಾ ಕುತ್ಕೋತೀನಿ. ಅದೇನೋ ಗೊತ್ತಿಲ್ಲ, ಅದೊಂದು ರೀತಿ ನನಗೆ ಏನು ಅಂತ ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ, ಆ ಥರ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಅದು ಪ್ರತಿಯೊಂದು ಕೂಡ ಶ್ಲೋಕಗಳನ್ನ ನನಗೆ ಯಾವ್ದು ಯಾವ್ದು ಇಷ್ಟ ಆಗುತ್ತೋ ಅಥವಾ ಹೊಸ್ದಾಗಿ ಯಾವುದೇ ಇದ್ದರೂ ಕೂಡ ಅದನ್ನೆಲ್ಲ ಹೇಳ್ಕೊತಾ ಇರ್ತೀನಿ. ಮೇನಾಗಿ ನನಗೆ ಶಿವಂದು, ಹಾಗೆ ವಿಘ್ನೇಶ್ವರಂದು ಮತ್ತು ಲಕ್ಷ್ಮೀ ದೇವಿದು ಈ ಒಂದು ಶ್ಲೋಕಗಳನ್ನ ಮಾತ್ರ ಯಾವತ್ತೂ ಕೂಡ ಮಿಸ್ ಮಾಡಲ್ಲ, ಡೈಲಿ ಹೇಳ್ತಾನೂ ಕೂಡ ಇರ್ತೀನಿ. ನಾವು ಮಾಡುವಂಥ ಪೂಜೆಯಲ್ಲಿ ಕೆಲವೊಂದಷ್ಟು ಪ್ರತಿಫಲಗಳು ನಮ್ಗೆ ಸಿಗಬೇಕಂದ್ರೆ ಒಂದು ಚಿಕ್ಕ ಚಿಕ್ಕ ಶ್ಲೋಕಗಳು ಇರುತ್ತಲ್ವ, ಅದು ಅಟ್ಲೀಸ್ಟ್ ಅದನ್ನಾದರೂ ನಾವು ಹೇಳಿದರೆ ನಮಗೆ ಅದ್ರ ಮೇಲೆ ನಮಗೆ ಪ್ರತಿಫಲ ಅನ್ನೋದು ಸಿಗುತ್ತೆ. ಹಾಗೆ ನಮಗೆ ಪಾಸಿಟಿವಿಟಿ ಅನ್ನೋದು ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ಟ್ರೈ ಮಾಡ್ತಾ ಇರ್ತೀನಿ, ಯಾವಾಗಲೂ ಕೂಡ ನಾನು ಇದನ್ನು ಮಾಡ್ತಾ ಇದ್ದೀನಿ. ಮತ್ತು ಇವಾಗಂತ ಅಲ್ಲ, ಮದುವೆಗಿಂತ ಮುಂಚೆಯಿಂದಲೂ ಕೂಡ ನಂಗೆ ಶ್ಲೋಕಗಳು ಅಂದರೆ ತುಂಬ ಇಷ್ಟ. ಹಾಗೆ ಮದುವೆ ಆದಮೇಲೆ ಇನ್ನೂ ಕೂಡ ಜಾಸ್ತಿ ಆಯಿತು. ಮತ್ತು ಕೆಲವೊಂದಷ್ಟು ಬುಕ್ಕುಗಳನ್ನ ತಗೊಂಡು ಅದನ್ನು ಹೇಳ್ಕೊತಾ ಇರ್ತೀನಿ. ನನ್ನ ಹತ್ರ ಆಲ್ಮೋಸ್ಟ್ ಇವಾಗ ಒಂದು ನಾಲ್ಕೈದು ಬುಕ್ ಏನೋ ಇದ್ದಾವೆ, ಅದನ್ನೆಲ್ಲ ಶ್ಲೋಕಗಳನ್ನ ಹೇಳ್ಕೊಳೋದು ಅದೆಲ್ಲ ಕೂಡ ಮಾಡ್ತಾ ಇರ್ತೀನಿ. ಏನೋ ಒಂದು ರೀತಿ ಖುಷಿಯಾಗುತ್ತೆ ನನಗೆ ಆ ಶ್ಲೋಕಗಳನ್ನ ಓದ್ತಾ ಕೂತ್ಕೊಂಡ್ರೆ, ಅದಕ್ಕೋಸ್ಕರ ಅದನ್ನೆಲ್ಲ ಓದ್ಕೋತಾ ಇರ್ತೀನಿ. ಹಾಗೆ ಟೈಮ್ ಸಿಕ್ಕಾಗೂ ಆದ್ರೂ ಇವಾಗ ಭಗವದ್ಗೀತೆ ಬುಕ್ಕು ಕೂಡ ತರಿಸಿದ್ದೀನಲ್ವ ಅದು, ಅದಾದಮೇಲೆ ಸಾಯಿ ಸಚ್ಚರಿತೆ ಅದೆಲ್ಲ ಕೂಡ ಹೇಳ್ಕೊತಾ ಇರ್ತೀನಿ. ಅದು ನಮ್ಮ ನಮ್ಮ ಏನಂತಾರೆ ನಂಬಿಕೆ ಅಲ್ವಾ. ಸೊ ನನಗೆ ಈ ಬುಕ್ ಓದೋದ್ರಲ್ಲಿ ತುಂಬ ಒಂದು ರೀತಿ ಪಾಸಿಟಿವಿಟಿ ನಂಗೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಅದನ್ನು ಹೇಳ್ಕೊತಾ ಇರ್ತೀನಿ. ನಿಮ್ಮಲ್ಲಿ ಯಾರಿಗೆಲ್ಲ ಈ ಥರ ಬುಕ್ಸ್ ಓದೋ ಹವ್ಯಾಸ ಇದೆ, ಶ್ಲೋಕಗಳನ್ನ ಹೇಳ್ಕೊಳ್ಳೋ ಒಂದು ಇದು ಇದೆ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ನಾವು ಅದು ಅಟ್ಲೀಸ್ಟ್ ಡೈಲಿ ಆಗದೇ ಇದ್ರೂ ವಾರದಲ್ಲಿ ಒಮ್ಮೆನಾದರೂ ಆ ಥರ ಶ್ಲೋಕಗಳನ್ನ ಮನೇಲಿ ಹೇಳೋದ್ರಿಂದ ನೆಗೆಟಿವ್ ಎನರ್ಜಿ ಅನ್ನೋದು ಮನೆಯಿಂದ ಹೋಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಮನೇಲಿ ಆ ಥರ ಒಂದು ಚಿಕ್ಕದಾಗಾದರೂ ಒಂದು ಶ್ಲೋಕವನ್ನು ನೀವು ಮನೇಲಿ ಹೇಳ್ಕೊಳ್ಳಿ. ನೀವೇ ನಿಮ್ಮ ಮನೇಲಿ ಆಗುವಂಥ ಚೇಂಜಸ್ನು ಕೂಡ ನೀವು ನೋಡ್ತೀರಾ. ಹಾಗೆ ನಮ್ಮಲ್ಲಿ ಕೂಡ ಆಗುವಂಥ ಚೇಂಜಸ್ನ ನೀವು ಕೂಡ ಗಮನಿಸ್ತೀರಾ. ಇವಾಗ ಪೂಜೆ ಎಲ್ಲ ಮುಗೀತು, ಹಾಗೆ ಶ್ಲೋಕ ಕೂಡ ಹೇಳಿದ್ದಾಯಿತು. ಈಗ ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೋಬೇಕು. ಅಡುಗೆ ಕೆಲಸ ನೆಕ್ಸ್ಟ್ ಇದ್ದೇ ರೀತಿಯಲ್ಲ.
ಹಾಯ್ ಫ್ರೆಂಡ್ಸ್, ಇದು ಶುಕ್ರವಾರ ಬ್ಲಾಗು. ಹುಣ್ಣಿಮೆ ಬೇರೆ ಇದೆ, ಹೋಳಿ ಹುಣ್ಣಿಮೆ. ಎಲ್ರಿಗೂ ಕೂಡ ಹ್ಯಾಪಿ ಹೋಳಿ. ನಾವು ಸದ್ಯ ಈ ವರ್ಷ ಆಡ್ತೀವೋ ಇಲ್ಲೋ ಗೊತ್ತಿಲ್ಲ, ಆಡೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಒಂದು ನಿಮಿಷ, ಎಲ್ಲಿ ಸೆಟ್ ಮಾಡೋದು ನೋಡಿ. ಟ್ರೈಪೋಡ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಅಂದರೆ ಅದು ಸ್ವಲ್ಪ ಮುಂದೆ ಬಗ್ಸೋದು ಅದೆಲ್ಲ ಇರುತ್ತಲ್ವ, ಅದು ಹೋಗ್ಬಿಟ್ಟಿದೆ ಹ್ಯಾಂಡಲ್ಲು. ಹಂಗಾಗಿ ಹೇಗೆ ಬೇಕಾಗೆ ಹಿಂದೆ ಮುಂದೆ ಓಡಾಡುತ್ತೆ, ಏನು ಮಾಡೋದಕ್ಕಾಗಲ್ಲ. ಇವಾಗ ಜಸ್ಟ್ ಪೂಜೆ ಆಯಿತು, ದೇವ್ರ ನೈವೇದ್ಯಕ್ಕೆ ಕೇಸರಿ ಭಾತ್ ಮಾಡಿದ್ದೆ. ಇವತ್ತು ಹುಣ್ಣಿಮೆ ಬೇರೆ ಅಲ್ಲ, ಸೊ ಹಂಗಾಗಿ ಸ್ವಲ್ಪ ಸ್ವೀಟ್ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಕೇಸರಿ ಭಾತು ಮತ್ತು ಬಾಳೆಹಣ್ಣು ಎರಡನ್ನೂ ಕೂಡ ಇಕ್ಕಿದ್ದೀನಿ. ಹಾಗೆ ಇವಾಗ ಪೂಜೆ ಕೂಡ ಆಯಿತು. ಅಜಯ್ ಎದ್ದಿದ್ದಾನೆ, ಭ್ರಮರ ಇನ್ನೂ ಮಲ್ಕೊಂಡಿದ್ದಾಳೆ. ಇವಾಗ ಹಾಲು ಕಾಯಿಸಿ ಟೀ ಮಾಡಿಕೊಂಡು ಆಮೇಲೆ ಟಿಫನ್ ಎಲ್ಲ ಮಾಡಬೇಕು. ಸೊ ಇದೊಂದು ಮರ್ತ್ಬಿಟ್ಟಿದೆ, ಡ್ರೈ ಫ್ರೂಟ್ ಲಡ್ಡು. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಫೇಸ್ ವಾಶ್ ಮಾಡಿಕೊಂಡು ಅದಾದಮೇಲೆ ಇದೊಂದು ಲಡ್ಡು ತಿಂದ್ಬಿಟ್ಟು ಆಮೇಲೆ ಟೀ ಗೀ ಎಲ್ಲ ಕುಡಿಯೋದು ತುಂಬ ಒಳ್ಳೇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಪರ್ಫೆಕ್ಟಾಗಿ ಬಂದಿದೆ. ಫಸ್ಟ್ ಟೈಮ್ ಮಾಡಿದ್ರು ಕೂಡ ನೀಟಾಗಿ ಬಂದಿದೆ. ನನಗಂತೂ ಪ್ರತಿ ಸಲ ಉಂಡೆ ಮಾಡ್ಬೇಕಾದ್ರೆ ತುಂಬ ಕೆಡಿಸ್ತಾ ಇದ್ದೆ. ಒಂದ್ಸಲ ನೆನೆಸ್ಕೊಂಡ್ರೇ ನನಗೆ ಏನು ಮಾಡಿದ್ದೆ ಅಂದರೆ, ನಾಗರ ಪಂಚಮಿ ಹಬ್ಬದಲ್ಲಿ ಉಂಡೆ ಮಾಡೋಣ ಅಂತ ಹೇಳಿ ಉಂಡೆಗೆ ಎಲ್ಲ ತಗೊಂಬಂದಿದ್ದೆ. ಫಸ್ಟ್ ಟೈಮ್ ನಮ್ಮ ಮದುವೆ ಆಗಿ ಫಸ್ಟ್ ಟೈಮಲ್ಲಿ ನಮ್ಗೆ ಗೊತ್ತಿಲ್ಲ ಉಂಡೆ ಹೇಗೆ ಕಟ್ಟೋದಂತ. ಪಾಕ ಬರಗಿಸ್ಕೋಬೇಕು, ಆಮೇಲೆ ಉಂಡೆ ಕಟ್ಟಬೇಕು, ಇಷ್ಟೇ ಗೊತ್ತಿರೋದಾಯ್ತಾ. ಅದನ್ನು ಪಾಕ ಬರ್ಸೋಣ ಅಂತ ಹೇಳ್ಬಿಟ್ಟು ಒಂದು ಬೆಲ್ಲ ಹಾಕಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ಹಾಕ್ಬಿಟ್ಟು ಇಕ್ಕಿದ್ದೀನಿ. ಅದಕ್ಕೆ ನೀರು ಎಷ್ಟು ಹಾಕಿದ್ದೀನಿ ಅಂದರೆ ಒಂದು ಅರ್ಧ ಚೊಂಬಷ್ಟು ನೀರು ಹಾಕ್ಬಿಟ್ಟಿದ್ದೀನಿ. ಅದು ಕುದೀತಾನೇ ಇದೆ ಕುದೀತಾನೇ ಇದೆ, ಪಾಕ ಬರ್ತಾನೆ ಇಲ್ಲ. ಎಂಟು ಗಂಟೆಗೆ ಗ್ಯಾಸ್ ಸ್ಟವ್ ಮೇಲೆ ಇಕ್ಕಿರೋದು, ಹತ್ತು ಗಂಟೆ ಆದರೂ ಕೂಡ ಪಾಕ ಬರ್ತಾ ಇಲ್ಲ. ಆಮೇಲೆ ಏನು ಮಾಡಿದೆ, ಮತ್ತು ಇದೇನು ಪಾಕ ಬರ್ತಾ ಇಲ್ಲ, ಬೆಲ್ಲ ಕಡಿಮೆ ಆಗಿದೆ ಏನಂತ ಮತ್ತೆ ಬೆಲ್ಲದ ಉಂಡೆ ತೊಗೊಂಡು ಮತ್ತೆ ಬಿಟ್ಟೆ. ಅವಾಗ ಮತ್ತೆ ಹಂಗೆ ಹೋಗಿ ಹೋಗಿ ಲಾಸ್ಟ್ ಹನ್ನೊಂದು ಗಂಟೆ ಒಂದು ಸ್ವಲ್ಪ ಪಾಕ ಬಂತು. ಒಂದು ಮೂರು ಅವರ್ ಅದು ಕುದ್ದು ಕುದ್ದು ಪಾಕ ಬಂತು. ಉಂಡೆ ಕಟ್ಟಿದರೆ ಬೆಳಗ್ಗೆ ಎಲ್ಲ ರಾತ್ರಿ ಎಲ್ಲ ದುಂಡು ದುಂಡು ಚೆನ್ನಾಗಾಗಿದ್ವು. ಬೆಳಗ್ಗೆ ಎದ್ದ ತಕ್ಷಣ ನೋಡಿದರೆ ಎಲ್ಲ ಫ್ಲಾಟಾಗಿ ಮಲ್ಕೊಂಡ್ಬಿಟ್ಟಿದ್ವು, ಈ ಥರ ಆಗಿತ್ತು. ಹಾಗಾಗಿ ಅವಾಗಿನಿಂದನೂ ಕೂಡ ಉಂಡೆ ಮಾಡೋದಕ್ಕಂದ್ರೆ ಸ್ವಲ್ಪ ಭಯ ಪಡ್ತೀನಿ. ನನಗೆ ಪಾಕದ ಮೇನ್ ನನಗೆ ಪಾಕದಷ್ಟು ಬರೋದಿಲ್ಲ, ಪಾಕದ ಬರಲ್ಲ, ಮತ್ತೇನಾದ್ರು ಕೆಡಿಸ್ಬಿಟ್ರೆ ಹೆಂಗಪ್ಪ, ಅಷ್ಟೊಂದೆಲ್ಲ ಅಮೌಂಟ್ ದುಡ್ಡೆಲ್ಲ ಕೊಟ್ಬಿಟ್ಟು ತೊಗೊಂಬಂದಿರ್ತೀವಲ್ವ, ಸುಮ್ಮನೆ ಕೆಡಿಸಿದ್ರೆ ಹೆಂಗಂತ ಸ್ವಲ್ಪ ಭಯ ಇತ್ತು. ಹಾಗಾಗಿ ಇಷ್ಟು ದಿನ ಸುಮ್ಮನೆ ಬೇಡ, ಮಾಡಕ್ಕೆ ಬರಲ್ಲ ಮಾಡಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ತಳ್ಕೊಂಡೇ ಇದ್ದೆ. ಇದೆಲ್ಲ ಮನೇಲಿ ತೊಗೊಂಬಂದು ಸ್ಟಾಕ್ ಇಟ್ಟರು ಕೂಡ ತಳ್ಕೊಂಡೇ ಇದ್ದೆ. ಫೈನಲಾಗಿ ಇಲ್ಲ ಮಾಡೋಣ ನೋಡೋಣ ಹೇಗೆ ಬರುತ್ತೋ, ಬಂದು ಬರಲಿ ಇಲ್ಲಾಂದ್ರೆ ಮಾಡಲ್ಲ ಅಂತ ಅಂದ್ಬಿಟ್ಟು ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಬೆಳಗ್ಗೆ ಬೆಳಗ್ಗೆ ಒಂದು ಲಡ್ಡುಯಿಂದ ಸ್ಟಾರ್ಟ್ ಮಾಡಿದರೆ ಡೇ ಫುಲ್ ಎನರ್ಜಿಯಾಗಿ ಇರುತ್ತೆ, ಏನು ಕೆಲಸ ಬೇಕಾದ್ರೂ ಮಾಡ್ಕೋಬೋದು.
ಇದು ನೈಟು ನಾ ಈ ರಂಗೋಲಿನ ಬಿಡಿಸಿದ್ದು. ಅಂದರೆ ಮೊದಲೇ ಈ ರಂಗೋಲಿ ಇತ್ತು, ಅದ್ರ ಮೇಲ್ಗಡೆ ಬಿಡಿಸಿ ಅದಾದಮೇಲೆ ಆ ಕಡೆ ಈ ಕಡೆ ಕಮಲದ್ದು ಅದೆಲ್ಲ ಡಿಸೈನ್ ಮತ್ತು ಎಕ್ಸ್ಟ್ರಾ ಹಾಕಿದ್ದು. ಇದನ್ನು ನೈಟೇ ಹಾಕಿದೆ ನಾನು. ಅಂದರೆ ಸಂಜೆಗೆ ಅದು ವೀಡಿಯೋ ಕಂಪ್ಲೀಟ್ ಮಾಡಿದ್ನಲ್ವ, ಆವಾಗ ನಿಮಗೆ ತೋರ್ಸೋದಕ್ಕಾಗಲಿಲ್ಲ. ನೈಟೆಲ್ಲ ಬಿಡಿಸಿದ್ದು ಕಮಲದ ರಂಗೋಲಿ. ಮತ್ತು ಈ ನಡುವಲ್ಲೇ ಇಲ್ಲಿದೆ ನೋಡಿ ಅಜ್ಜ ಈ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಅದನ್ನು ಕೂಡ ನೈಟೇ ಬಿಡಿಸ್ದೆ. ಏನೋ ಒಂದು ರೀತಿ ಆ ಥರ ಬಿಡಿಸಿದಾಗ ನನಗೆ ತುಂಬ ಚೆನ್ನಾಗಿ ಅನಿಸುತ್ತೆ, ಹಾಗಾಗಿ ನಾನು ಬಿಡಿಸ್ದೆ. ಇಲ್ಲಿ ನನ್ನ ಮಗ ಮಲ್ಕೊಂಡಿದ್ದಾನೆ, ಎದ್ದೇಳಂದ್ರೂ ಕೂಡ ಎದ್ದೇಳ್ತಾ ಇಲ್ಲ. ಇವತ್ತು ಕೂಡ ಹೋಳಿ ಹಬ್ಬ ಇದೆಯಲ್ಲ, ಹಾಗಾಗಿ ಸ್ಕೂಲ್ ರಜೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವನು ಆರಾಮಾಗಿ ಇನ್ನೂ ಕೂಡ ಫೇಸ್ ವಾಶ್ ಕೂಡ ಮಾಡಿಲ್ಲ, ಆರಾಮಾಗಿ ಮಲ್ಕೊಂಡಿದ್ದಾನೆ. ಮತ್ತು ಇದೇ ಟೈಮಲ್ಲಲ್ವ ಅವ್ರಿಗೆ ಸ್ವಲ್ಪ ಫ್ರೀ ಸಿಗೋದು, ಸ್ಕೂಲ್ ರಜೆ ಕೊಟ್ಟಾಗಲೇ. ಅವನು ಕೂಡ ಯಾಕೋ ಹೋಳಿ ಆಡೋದಕ್ಕೆ ಅವನು ಕೂಡ ಇಷ್ಟ ಇಲ್ಲ, ನನಗೂ ಕೂಡ ಇವತ್ತು ಹೋಳಿ ಆಡಬೇಕನ್ನೋ ಮನಸ್ಸಿಲ್ಲ, ಅದಕ್ಕೋಸ್ಕರ ಇಬ್ಬರು ಕೂಡ ಆಡಿಲ್ಲ. ಪ್ರತಿ ಸಲನೂ ಕೂಡ ನಾವು ಸ್ಟಾರ್ಟ್ ಮಾಡ್ಕೋತಾ ಇದ್ವಿ, ನಾವೇ ಫಸ್ಟು ನಮ್ಮ ಬೀದಿಲಿ ಸ್ಟಾರ್ಟ್ ಮಾಡ್ಕೋತಾ ಇದ್ದಿದ್ದು ಹೋಳಿನ. ಆದರೆ ಈ ಸಲ ನಮಗೆ ಮನಸ್ಸಿಲ್ಲ, ಅದಕ್ಕೋಸ್ಕರ ಸುಮ್ಮನಾದೆ. ಇವತ್ತು ಟಿಫನಿಗೆ ಉಪ್ಪಿಟ್ಟು, ಕೇಸರಿ ಬಾತು, ಹಾಗೆ ಕೆಂಡದ ಮೇಲೆ ಸುಟ್ಟಿರೋಂಥ ಬೇಳೆ ಹಪ್ಪಳ, ಇದು ಬೆಳಗಿನ ಟಿಫನ್ನು. ಇವತ್ತು ಹುಣ್ಣಿಮೆ ಬೇರೆ ಇತ್ತಲ್ವ, ಹಾಗಾಗಿ ದೇವ್ರ ನೈವೇದ್ಯಕ್ಕಂತ ಸ್ವೀಟ್ ಮಾಡಿದ್ದೆ. ಅದನ್ನೇ ಮಕ್ಕಳಿಗೂ ಮತ್ತು ಮನೆಯವ್ರಿಗೂ ಎಲ್ರಿಗೂ ಕೂಡ ಕೊಟ್ಟೆ. ಒಂದು ರೀತಿ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ, ಉಪ್ಪಿಟ್ಟು ಹಾಗೆ ಕೇಸರಿ ಬಾತು, ಅದರಲ್ಲಿ ಸುಟ್ಟಿರೋಂಥ ಹಪ್ಪಳ ಸೂಪರ್ ಟೇಸ್ಟ್ ಅನ್ಬೋದು. ಈ ಥರ ಒಂದ್ಸಲ ಮಾಡ್ಕೊಂಡು ನೋಡಿ. ಅಂದರೆ ಉಪ್ಪಿಟ್ಟು ಕೇಸರಿ ಬಾತು ನಾರ್ಮಲಾಗಿ ಮಾಡ್ತೀವಿ, ಅದ್ರ ಜೊತೆ ಈ ಥರ ಸುಟ್ಟಿರೋ ಹಪ್ಪಳ ಒಂದು ಇದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಯ್ ಫ್ರೆಂಡ್ಸ್, ನೋಡಿ ಇಷ್ಟೊಂದೆಲ್ಲ ಶಾಪಿಂಗ್ ಮಾಡಿದ್ದಾಯ್ತು. ಏನಕ್ಕೆ ಇಷ್ಟೊಂದೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಇವಾಗ ಹೇಳ್ತೀನಿ. ಆಲ್ಮೋಸ್ಟ್ ಈ ಶಾಪಿಂಗ್ ಎಲ್ಲ ಬಂದು ಒಂದೇ ಸಲ ಮಾಡಿದ್ದಲ್ಲ, ಇದೆಲ್ಲ ಸೇರಿ ನಮಗೆ ಒಂದು ವಾರ ಹದಿನೈದು ದಿನದಿಂದ ಮಾಡಿರೋಂಥ ಶಾಪಿಂಗು. ಏನೇನೆಲ್ಲ ಮಾಡಿದ್ದೀವಿ ಅಂತ ಹೇಳಿ ಹೇಳ್ತೀನಿ. ಹಾಗೆ ಎದಕ್ಕೆ ಮಾಡಿದ್ದೀನಿ ಅಂತಂದರೆ, ಇವಾಗ ದೇವ್ರಿಗೆ ಹೋಗ್ಬೇಕಂತ ಅನ್ಕೊಂಡಿದ್ ಇವಾಗ ದೇವ್ರಿಗೆ ಹೋಗ್ಬೇಕಂತ ಅನ್ಕೊಂಡಿದ್ವಲ್ಲ ಶ್ರೀಶೈಲಕ್ಕೆ, ಸೊ ಹಾಗಾಗಿ ಶಾಪಿಂಗ್ ಮಾಡಿದ್ದು. ಒಂದೇ ಸಲ ಎಲ್ಲ ತರದಕ್ಕೂ ಹೋದ್ರೆ ಬಜೆಟ್ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಹಾಗಾಗಿ ಅವಾಗ ಅವಾಗ ನಮ್ಮ ಹತ್ರ ಅಮೌಂಟ್ ಇದ್ದಾಗ ತಗೊಂಬಂದಿರೋಂಥ ಇದೆಲ್ಲ ಬಟ್ಟೆಗಳು ಇವಾಗ,
ಹೌದು, ಬಟ್ಟೆಗಳು.
ಓಕೆನಾ. ಸೊ ಈ ಬಟ್ಟೆಗಳು ಏನಂದ್ರೆ ನಮ್ಗೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಇವಾಗ ಹೋಗೋ ಸ್ವಲ್ಪ ದಿನ ಇದ್ದಂಗೆ ಒಂದೇ ಸಲ ಎಲ್ಲ ಶಾಪಿಂಗ್ ಮಾಡ್ಕೋತಾರೆ. ಬಟ್ ಎಲ್ರಿಗೂ ಅದೇ ರೀತಿ ಆಗಲ್ಲಲ್ಲ, ಯಾವಾಗ ಯಾವಾಗ ಅಮೌಂಟ್ ಇರುತ್ತೋ ಅವಾಗ ಅವಾಗ ತಗೊಂಬರೋದು ಬೆಸ್ಟ್ ಅನ್ಸುತ್ತೆ. ಅವಾಗ ಜಾಸ್ತಿ ನಮ್ಗೆ ಅಮೌಂಟಿನ ಪ್ರೆಷರ್ ಅಂತ ಅನ್ಸಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಏನೇನ್ ಬೇಕೋ ಅದೆಲ್ಲ ಐಟಮ್ಸ್ನ ತಗೊಳೋದು, ಜೋಡಿಸ್ಕೊಳೋದು ಈ ತರ ಮಾಡ್ತಾ ಬಂದಿದ್ದೀವಿ. ಹಾಗೆ ಹೋಗೋದಕ್ಕೆ ಟ್ರೈನ್ ಎಲ್ಲ ಟಿಕೆಟ್ ಎಲ್ಲ ಬುಕ್ ಮಾಡಿರೋದು ಆಗಿದೆ. ಅವು ನಾವು ಒಂದು ನಿಮಿಷ ಸುಮ್ಮನೆ ಇರ್ಬೇಕು. ಒಂದೊಂದ್ಸಲ ಒಂದೊಂದು ಅಂತ ಹೇಳಿ ನಾವು ಇದು ಮಾಡ್ಕೊಂಡು ಡಿವೈಡ್ ಮಾಡ್ಕೊಂತ ಹೋದ್ರೆ ನಮ್ಗೆ ಅಷ್ಟೊಂದು ಖರ್ಚಂತ ಅನ್ಸಲ್ಲ. ಇಲ್ಲ ಅಂದ್ರೆ ತುಂಬಾ ಖರ್ಚಾಗ್ತಾ ಇದೆ ಅಂತ ಅನ್ಸುತ್ತೆ. ಹಾಗಾಗಿ ನಾವು ಏನಂದ್ರೆ ಯಾವಾಗ ಯಾವಾಗ ಅಮೌಂಟ್ ಇರುತ್ತೋ ಅವಾಗ ಅವಾಗ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಡ್ರೆಸ್ಸಸ್ನ ನಾವು ತಗೊಂಡು ಇಟ್ಟಿದೀವಿ. ಹಾಗೆ ಇವಾಗ ಡ್ರೆಸ್ಸಸ್ ಯಾರ್ಯಾರ್ದು ಏನೇನ್ ತಗೊಂಡಿದೀವಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತೋರಿಸ್ತೀನಿ. ಮೊನ್ನೆ ವಿಡಿಯೋದಲ್ಲಿ ಏನಂದ್ರೆ ಭ್ರಮರಂಗೂ ಅಜಯ್ಗೂ ಡ್ರೆಸ್ ತಗೊಂಬಂದ್ವಲ್ಲ, ಅದನ್ನ ನಾವು ಕ್ಲಿಯರ್ ಆಗಿ ತೋರ್ಸೋದಕ್ಕಾಗ್ಲಿಲ್ಲ. ಅದನ್ನ ಹಾಗೆ ಶಾರ್ಟ್ ಆಗಿ ವಿಡಿಯೋ ಮಾಡಿ ಸುಮ್ಮನೆ ಅದೇ. ಇವಾಗ ಎಲ್ಲದನ್ನು ಕೂಡ
ಶಾರ್ಟಾಗಿ
ಇವಾಗ ಅದಕ್ಕೆ ಕ್ಲಿಯರ್ ಆಗಿ ತೋರಿಸ್ತೀನಿ.
ಬಟ್ಟಿ.
ಹ್ಮ್ ಚಿನ್ನಿ, ನೀನ್ ಸ್ವಲ್ಪ ಆ ಕಡೆ ಹೋಗುವ, ಒಂದ್ ಐದು ನಿಮಿಷಮ್ಮ, ಬೇಗ ಮುಗಿಸ್ ಬರ್ತೀನಿ. ಚಿನ್ನಿ ಜಾಣಿ ಆಗ್ಬೇಕು. ಇವಾಗ ತೋರಿಸ್ತೀನಿ ಒಂದೊಂದಾಗೆ. ಫಸ್ಟು ನಾವು ಈ ಬಟ್ಟೆ ತಗೊಂಬಂದಿರೋದು ಹನುಮಂತಣ್ಣ ಅಂತ ಅಂಗಡಿ. ಇದು ನಮ್ಮೂರಲ್ಲಿ ನಮ್ಮೂರಲ್ಲೇನೆ ಎಲ್ಲ ಬಟ್ಟೆನೂ, ಬೇರೆ ಕಡೆ ಏನು ಹೋಗಲ್ಲ, ಯಾಕಂದ್ರೆ ಇಲ್ಲೇ ಸಿಗುತ್ತಲ್ವಾ ಬೇಕಾದಷ್ಟು ಬಟ್ಟೆಗಳು, ಹಾಗಾಗಿ ಇಲ್ಲೇ ತಗೊಳೋದು. ಫಸ್ಟು ಭ್ರಮರನ್ ಬಟ್ ಬಟ್ಟೆ ತೋರಿಸ್ತೀನಿ. ಇದು ಭ್ರಮರನ್ ಡ್ರೆಸ್ಸು. ಇದು ಮೇಲ್ಗಡೆ ಟಾಪು ಈ ತರ ಬಂದಿದೆ ನೋಡಿ, ಮೇಲ್ಗಡೆ ಟಾಪು. ಹಾಗೆ ಇದಕ್ಕೆ ಈ ತರ ಒಂದು ಡಾಲರ್ ತರ ಕೊಟ್ಟಿದ್ದಾರೆ. ಈ ತರ ಸ್ಲೀವ್ಸ್ ಇದೆ, ಫುಲ್ ಸ್ಮೂತ್ ಕ್ಲಾತ್, ಮತ್ತೆ ಬ್ಯಾಕ್ ಸೈಡು ಜಿಪ್ ಇದೆ. ತುಂಬಾ ಚೆನ್ನಾಗಿದೆ ಡ್ರೆಸ್ ಮಾತ್ರ ನೋಡಿ, ಸಖತ್ತಾಗಿದೆ ಡ್ರೆಸ್ಸು. ಇದಕ್ಕೆ ಕಾಂಬಿನೇಷನ್ ಆಗಿ ಪ್ಯಾಂಟ್ ಕನಕಾಂಬ್ರ ಕಲರ್ ಅಂತೀವಲ್ವಾ, ಆ ತರ ಬಂದಿರೋದು. ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಕಾಣ್ತಿದೆಯಲ್ಲ ಗೊತ್ತಿಲ್ಲ, ಕನಕಾಂಬ್ರ ಕಲರ್ ಇದು ಈ ತರ ಇದೆ. ಇಲ್ಲೆಲ್ಲ ಈ ತರ ಸ್ಟೋನ್ಸ್ ಚಿಕ್ಕ ಚಿಕ್ಕ ಹ್ಮ್ ಹ್ಞೂನಮ್ಮ, ಇಲ್ಲಿ ಕೆಳಗಡೆನೂ ಕೂಡ ಅದೇ ಥರನೇ ಇದೆ ನೋಡಿ, ಈ ಥರ.
ಈ ಕಡೆ ಜೀನ್ ಇದೆ.
ಅಂದರೆ ವಾಶ್ ಮಾಡಿದರೆ ಬ್ರಷ್ ಏನಾದ್ರು ಹಾಕಿದಂದ್ರೆ ಹೋಗ್ಬಿಡುತ್ತೆ. ಸೈಡಲ್ಲಿ ಎರಡು ಕಡೆ ಈ ಥರ ಪಾಕೆಟ್ ಕೊಟ್ಟಿದ್ದಾರೆ. ಇದು ಭ್ರಮರನ್ ಡ್ರೆಸ್ಸು. ಮತ್ತು ಅವಳಿಗೆ ಇನ್ನು ಡ್ರೆಸ್ಗಳೆಲ್ಲ ಇದಾವೆ ಮನೇಲಿ ಬೇಕಾದಷ್ಟು, ಇನ್ನು ಉಟ್ಕೊಂಡೇ ಇರೋಂಥವು ಕೂಡ ಇದಾವು. ಹಂಗಾಗಿ ಜಾಸ್ತಿ ಏನು ತಂದಿಲ್ಲ, ಎಲ್ಲ ಒಂದೊಂದು ಜೊತೆ ತಂದಿರೋದು.
ಇದು ಜೀನ್ಸ್,
ಇದು ಅಜ್ಜ ಇದು ಜೀನ್ಸ್ ನೋಡಿ, ಈ ಥರ ಇದೆ
ಅಜ್ಜಿದು ಜೀನ್ಸ್.
ಜೀನ್ಸ್.
ಎರಡು ಕಡೆ ಮುಂದ್ಗಡೆ ಹಿಂದ್ಗಡೆ ಎರಡು ಕಡೆ ಜೇಬಿದೆ.
ಅಂದರೆ ಅವನಿಗೆ ಈ ಕಲರ್ ಇರಲಿಲ್ಲ, ಹಾಗಾಗಿ ಈ ಕಲರಲ್ಲಿ ಜೀನ್ಸ್ ತಗೊಂಡ್ವಿ. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಟೀ ಶರ್ಟ್, ಈ ಕಲರಲ್ಲಿ ಟೀ ಶರ್ಟ್ ತಗೊಂಡಿದ್ದೀವಿ. ಟೀ ಶರ್ಟು ಇದು ಅಜಯ್ ಇದು ಬಟ್ಟೆ. ಮತ್ತೆ ಅಜಯ್ ಬಟ್ಟೆಗಳು ಕೂಡ ನಾವು ಇವಾಗ ಇದಕ್ಕಂತ ಅಲ್ಲದೆ ಮತ್ತೆ ಎಕ್ಸ್ಟ್ರಾ ಕೂಡ ಮನೇಲಿ ಯಾವಾಗಲೂ ಕೂಡ ಇರುತ್ತಲ್ವ, ಹಾಗಾಗಿ ಜಾಸ್ತಿ ಏನು ನಾವು ಇದು ಮಾಡೋದಕ್ಕೆ ಹೋಗಿಲ್ಲ. ಎಷ್ಟಾಗುತ್ತೋ ಅಷ್ಟು ಎಲ್ರಿಗೂ ಕೂಡ ಒಂದೊಂದು ಜೊತೆ ಬಟ್ಟೆ. ಇದು ಅಜಯ್ದು ಮತ್ತು ಭ್ರಮರನ್ ಡ್ರೆಸ್ ಆಯಿತು. ಅದಾದಮೇಲೆ ಇದು ಇದು ನಮ್ಮ ಮನೆಯವರಿಗೆ. ಹಾಂ, ಇದರಲ್ಲೇ ಇದೆ, ನಾನು ಹುಡುಕ್ತಾ ಇದ್ದೀನಿ ನೋಡಿ.
ಜೀನ್ಸ್ ನಾ ಅಜ್ಜಿ ಅಜ್ಜಗೆ ಇಟ್ಬಿಟ್ಟಿದ್ದ ಬೇಡ, ಅಜ್ಜಗೆ ಇಕ್ಬೇಡ, ನನ್ ಚೀಲ ಐತಲ್ಲ ಅಜ್ಜಗೆ ಇಕ್ಕಂದಿರು ಏನಿಲ್ಲ.
ಜೀನ್ಸ್ ನಾರ್ಮಲ್ ಜೀನ್ಸ್ ಬರುತ್ತೆ. ಹ್ಞೂ ಸರಿ ಸರಿ, ಸುಮ್ಮನೆ ಇರಬೇಕು. ಇದು ನಾರ್ಮಲ್ ಜೀನ್ಸ್ ಆಯ್ತಾ.
ಈ ಕೈಯಲ್ಲಿ ತಗೊಂಡೆ ಐತೆ ನಮ್ಮ
ಎಲ್ಲ ಕೂಡ ಏನಂದರೆ ಒಂದೇ ಸಲ ತಂದಿರೋದಲ್ಲ, ಎಲ್ಲ ಕೂಡ ಅವಾಗ ಅವಾಗ ತೊಗೊಂಬಂದಿರೋದು. ಇದು ನಮ್ಮ ಮನೆ ನಮ್ಮ ಮನೆಯವ್ರ T shirt, blue colour T shirt.
Blue ಚೆನ್ನಾಗಿದೆ. ಬ್ಲೂ
Blue ಚೆನ್ನಾಗಿದೆ,
ಹೌದು,
ಬ್ಲೂ ಕಲರ್ ಟೀ ಶರ್ಟು. ಇವೆರಡು ಅವರಿಗೆ ಜೀನ್ಸು ಮತ್ತು ಟೀ ಶರ್ಟ್ ಎರಡು ತೊಗೊಂಡಿದ್ದಾರೆ.
ಬ್ಲೂ ನಂಗೆ ಬ್ಲೂ ಅಂದ್ರೆ ಇಷ್ಟ ಮಮ್ಮಿ, ಬ್ಲೂ ಅಂದ್ರೆ ನಂಗೆ ಇಷ್ಟ.
ಹ್ಞೂನಮ್ಮ ಸರಿ. ಇದು ನಮ್ಮ ಮನೆಯವ್ರದ್ದು. ಸೊ ಇಷ್ಟು ಅವ್ರದ್ದಾಯಿತು. ಹಾಗೆ ಈಗ ನಂದು.
ಇದು ಇದಿಷ್ಟು ನಿನ್ನದು
ಹ್ಞೂ
ಎಲ್ಲ. ಅದು ಪ್ಯಾಂಟ್ ಆಗ್ಲಿಲ್ಲ, ಲೆಗಿನ್ಸು ದೊಡ್ಡ
ನೋಡಿ, ಒಂದು ನಿಮಿಷ ಸುಮ್ಮನಿರ್ಬೇಕು. ನೋಡಿ, ಇದು ಟಾಪು, ಪರ್ಪಲ್ ಕಲರು, ಪರ್ಪಲ್ ಅಲ್ಲ ಬ್ಲೂ ಕಲರು.
ಬ್ಲೂ
ಲಾಸ್ಟಲ್ಲಿ ಬಾರ್ಡರ್ ಈ ಥರ ಇದೆ. ಐರನ್ ಮಾಡಬೇಕು, ಫಿಟ್ಟಿಂಗಿಗೆ ಕೊಟ್ಟಿದ್ನಲ್ವ, ಹಾಗಾಗಿ ಈ ಥರ ಸುಕ್ಕಾಗ್ಬಿಟ್ಟಿದೆ. ಇವಾಗ ಫಿಟ್ಟಿಂಗ್ ಮಾಡ್ಕೋ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ದೀನಿ, ಅದಕ್ಕೆ ಇವಾಗ ಸ್ವಲ್ಪ ಐರನ್ ಮಾಡಿಸಿದ್ರೆ ನೀಟಾಗಿ ಕೂರುತ್ತೆ. ಇದು ಒಂದು ನೋಡಿ, ಈ ಥರ ವರ್ಕ್ ಇದೆ, ಎಂಬ್ರಾಯ್ಡ್ರಿ ವರ್ಕು ಹಾಗೆ ಸ್ಟೋನ್ ವರ್ಕು ಎರಡು. ಅಂದರೆ ಚಮಕಿ ಬರುತ್ತಲ್ಲ, ಚಮಕಿ ವರ್ಕು, ಮತ್ತು ರೌಂಡ್ ನೆಕ್.
ಚಮಕಿ ಅಮ್ಮ, ಚಮಕಿ ಅಂತೇನು?
ಎಕ್ಸೆಲ್ ತೊಗೊಂಡಿದ್ದೀನಿ, ಹಂಗೆ ಶೈನಿಂಗ್ ಬರ್ತೈತಿ.
ಅಮ್ಮ ಚಮಕಿ ಅಂದ್ರೆ ಏನು?
ಎಕ್ಸೆಲ್ ತೊಗೊಂಡಿದ್ದೀನಿ, ಯಾಕಂದರೆ ಎಲ್ಲಿ ತೊಗೊಳಕ್ಕೆ ಹೋದರೆ ಅಲ್ಲಿ ಡಿಸೈನ್ಸ್ ಅಷ್ಟೊಂದು ಇರಲಿಲ್ಲ, ಹಾಗಾಗಿ ಎಕ್ಸೆಲ್ ತೊಗೊಂಡೆ. ಎಕ್ಸೆಲ್ನ ತುಂಬ ಎಳಿಸಿದ ಮೇಲೆ ಕರೆಕ್ಟ್ ಆಯಿತು.
ನಾನು ಕಡಿದು ಅಮ್ಮ, ನಾನು ಕಡಿ ಇದು ಚೂಸ್ ಮಾಡಿದ್ನಾ?
ಹ್ಞೂನಮ್ಮ, ಒಂದು ನಿಮಿಷ ಸುಮ್ಮನೆ ಇರಬೇಕು, ಒಂದು ನಿಮಿಷ ಸುಮ್ಮನೆ ಇರಬೇಕು.
ನಾನು ಇದು ಚೂಸ್ ಮಾಡಿದ್ದೆ.
ಅದಾದಮೇಲೆ ಇದು ಸೊ ಇದು ಒಂದು ಟಾಪು, ಇದು ಅಷ್ಟೇ ರೌಂಡ್ ನೆಕ್ಕು, ಈ ಥರ ವರ್ಕು ಆಯಿತಾ. ಅಂದರೆ ಬಾರ್ಡ್ರಲ್ಲಿ ಏನೂ ಇಲ್ಲ, ಅಂದರೆ ಇವಾಗ ಬಾರ್ಡ್ರಿಗೆ ಲ ಇದು ಲೇಸ್ ಬಂದಿತ್ತಲ್ಲ ಅಲ್ಲಿ, ಆ ಥರ ಏನಿಲ್ಲ, ಪ್ಲೇನ್. ಸೊ ಪ್ಲೇನ್ ಟಾಪ್ಸು. ಇವು ಟಾಪ್ಸ್ ಬಂದ್ಬಿಟ್ಟು ಟೂ ಫಿಫ್ಟಿ, ಅಂದರೆ ಇನ್ನೂರೈವತ್ತು ರೂಪಾಯಿಗೆ ಒಂದು, ಐನೂರು ರೂಪಾಯಿಗೆ ಎರಡು. ಇದನ್ನು ತೊಗೊಂಡಿರೋದು ಅರುಣೋದಯದಲ್ಲಿ. ತುಂಬ ಜನ ಕೇಳ್ತಿರ್ತೀರ ಟಾಪ್ಸ್ ಎಲ್ಲಿ ತೊಗೊಂಡೆ ಅಂತ, ಹಾಗಾಗಿ ಹೇಳಿದೆ ಅರುಣೋದಯದಲ್ಲಿ ತೊಗೊಂಡಿರೋದು. ಎ ವಿ ಕೆ ಕಾಲೇಜ್ ಹತ್ರ, ಎ ವಿ ಕೆ ಕಾಲೇಜ್ ರೋಡಲ್ಲಿ ನಿಮಗೆ ಸಿಗುತ್ತೆ. ಅದಾದಮೇಲೆ ಇದು ಲೆಗ್ಗಿನು ರೆಡ್ ಕಲರು. ಸೊ ಇಷ್ಟು. ಆಮೇಲೆ ಫಸ್ಟ್ ಟೈಮು ಇಷ್ಟು ದಿನ ಆದಮೇಲೆ ನಾನು ಈ ಡ್ರೆಸ್ ತೊಗೊಂಡಿದ್ದು. ಯಾವುದು ಅಂತಂದರೆ ಮದುವೆಗಿಂತ ಮುಂಚೆ ತೊಗೊಂಡಿದ್ದೆ, ವೇರ್ ಮಾಡ್ತಾಯಿದ್ದೆ ಜೀನ್ಸು ಅದೆಲ್ಲ. ಬಟ್ ಮದುವೆ ಆದಮೇಲೆ ವೇರ್ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ಮದುವೆ ಆದಮೇಲೆ ನಾನು ವೇರ್ ಮಾಡ್ತಾ ಇರೋದು. ಅದಕ್ಕೆ ಮೇಲ್ಗಡೆ ಫಸ್ಟ್ ಟಾಪು ಈ ಥರ ಇದನ್ನ ತೊಗೊಂಡಿದ್ದೀನಿ ನೋಡಿ, ಈ ಥರ ಇದೆ top. Full sleeves, sleeves full sleeves, fitting ಅಲ್ಲ, ಅಂದರೆ ಟೈಟ್ ಫಿಟ್ಟಿಂಗ್ ಬರುತ್ತಲ್ಲ ಆ ಥರ ಅಲ್ಲ, ಸ್ವಲ್ಪ ಲೂಸ್ ಬರುತ್ತೆ ಇದೆಲ್ಲ ನೋಡಿ. ಈ ಥರ ಅಂಬ್ರೆಲಾ ಶೇಪಲ್ಲಿ ತೊಗೊಂಡಿರೋ ಟಾಪ್ ಇದು ಹೀಗಿದೆ. ಮತ್ತು ಯಾರು ಏನು ಅನ್ಕೋಬೇಡಿ ಆಯಿತಾ, ನನಗೆ ಹಾಕ್ಕೊಂಡು ರೂಢಿ ಇದೆ, ಮದುವೆಗಿಂತ ಮುಂಚೆ ಹಾಕ್ಕೋತಾ ಇದ್ದೆ. ನಮ್ಮ ಮನೆಯವರು ಏನೂ ಆಗೋದಿಲ್ಲ ತಗೋ ತಗೋ ಅಂತ ಹೇಳಿ ತುಂಬ ಬಲವಂತ ಮಾಡಿದ್ದಕ್ಕೆ ತೊಗೊಂಡಿದ್ದೀನಿ. ಅಂದರೆ ದರ್ಶನ ಮಾಡಿ ರಿಟರ್ನ್ ಆಗಬೇಕಾದ್ರೆ ವೇರ್ ಮಾಡಿದ್ರಾಯ್ತು ಅಂತ ಹೇಳಿ ತೊಗೊಂಡಿರೋದು. ಅದಾದಮೇಲೆ ಅದಕ್ಕೆ ಕಾಂಬಿನೇಷನ್ ಆಗಿ ಬ್ಲೂ ಜೀನ್ಸ್ ತೊಗೊಂಡಿದ್ದು. ಅಂದರೆ ಬ್ಲೂ ಜೀನ್ಸ್ ಅಂದರೆ ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗುತ್ತಲ್ವ. ಇದು ಲೀ ಗರ್ಲ್ ಕಂಪ್ನಿದು ಜೀನ್ಸು, ಫಸ್ಟ್ ಟೈಮ್ ತೊಗೊಂಡಿರೋದು ನಾನು. ಅಂದರೆ ಮದುವೆಗಿಂತ ಮುಂಚೆ ತೊಗೊಂಡಿರೋ ಅಂಥ ಕಂಪ್ನಿಗಳಲ್ಲಿ ಇವಾಗೆಲ್ಲ ಇರಬೇಕಲ್ವ. ಅವಾಗ ಅವಾಗೂ ಅಷ್ಟೇ ಫಸ್ಟ್ ತೊಗೊಂಡಿರೋದು ಬ್ಲೂ ಜೀನ್ಸು, ಮದುವೆ ಆದಮೇಲೆ ಇವಾಗ ತೊಗೊಂಡಿರೋದು ಬ್ಲೂ ಜೀನ್ಸು. ಇವೆರಡು ತೊಗೊಂಡಿದ್ದೀನಿ. ಸೊ ಇವಾಗ ಬೇಕಿತ್ತಾ ನಿಮಗೆ ಅಂತ ಯಾರಾದರೂ ಕಾಮೆಂಟ್ ಮಾಡೋ ಹಾಗಿದ್ರೆ, ಏನಂದರೆ ಆಸೆ ಇತ್ತು ತೊಗೋಬೇಕನ್ನೋದು, ಬಟ್ ಇಷ್ಟು ದಿನ ವೇರ್ ಮಾಡೋದಕ್ಕಾಗಿರಲಿಲ್ಲ. ನೆಕ್ಸ್ಟು ಇನ್ನೂ ಸ್ವಲ್ಪ ದಿನ ಹೋಯಿತು ಅಂದರೂ ಕೂಡ ನಮಗೆ ವೇರ್ ಮಾಡಬೇಕಂತ ಅನ್ಸೋದು ಇಲ್ಲ. ಯಾಕಂದರೆ ಈಗ ಮಕ್ಕಳು ಕೂಡ ಸ್ವಲ್ಪ ದೊಡ್ಡವರಾಗ್ತಾ ಬರ್ತಾರೆ, ಅದಾದಮೇಲೆ ನಮಗೆ ವೇರ್ ಮಾಡಬೇಕಂತ ಅನ್ಸಿದ್ರು ಕೂಡ ನಮಗೆ ಕಂಫರ್ಟ್ ಅನಿಸಲ್ಲ. ಇಷ್ಟು ವರ್ಷನೇ ಬಿಟ್ಬಿಟ್ಟಿರ್ತೀವ. ಇವಾಗ ಮದುವೆ ಆದಾಗಿಂದ ಇವಾಗ ನೈನ್ ಇಯರ್ಸ್, ಒಂಬತ್ತು ವರ್ಷದವರೆಗೂ ನಾವು ಏನು ವೇರ್ ಮಾಡಿಲ್ಲ. ಒಂಬತ್ತು ವರ್ಷಕ್ಕಿಂತ ಮುಂಚೆ ಎಲ್ಲ ವೇರ್ ಮಾಡಿದ್ದೀನಿ ಮದುವೆಗಿಂತ ಮುಂಚೆ. ಮದುವೆ ಆದಮೇಲಿಂದ ವೇರ್ ಮಾಡಿಲ್ಲ ಅಲ್ವಾ. ಮಧ್ಯದಲ್ಲಿ ಒಂಬತ್ತು ವರ್ಷ ಗ್ಯಾಪ್ ಆಯಿತು. ಅದಾದಮೇಲೆ ಇನ್ನೂ ಸ್ವಲ್ಪ ದಿನ ಹೋದ್ರೆ ನಿಮ್ಮ ಮನಸ್ಸಲ್ಲಿರೋಂಥ ಆಸೆ ಹಾಗೇ ಇರುತ್ತೆ ಸಾಯೋವರೆಗೂ. ಅಯ್ಯೋ ನಾನು ವೇರ್ ಮಾಡಬೇಕಿತ್ತಲ್ವಾ, ನಮಗೆ ಅದು ಆಸೆ ಇತ್ತು. ಬೇರೆ ನೋಡಿ ನೋಡಿ ಒಂದು ಸ್ವಲ್ಪ ನಮಗೆ ಮನಸ್ಸಲ್ಲಿ ಎಲ್ಲೋ ಒಂದು ರೀತಿ ಜಲಸ್ ಆಗ್ತಾ ಇರುತ್ತೆ. ಅದ್ರ ಬದಲು ಒಂದ್ಸಲ ವೇರ್ ಮಾಡಿಬಿಟ್ರೆ ಆಯ್ತಲ್ಲ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಹಾಕ್ಕೊಂಡ್ಮೇಲೆ ಯಾವ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನೀವೇ ನೋಡ್ತೀರಾ, ಓಕೆನಾ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ. ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನಮ್ಮ ಒಂದು ಶಾಪಿಂಗು, ಊರಿಗೆ ಹೋಗೋದಕ್ಕಂತ ಮಾಡಿರೋದು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ. ಬಾಯ್.